Welcome to Bite with Arunita cooking channel. ಇವತ್ತು ನಿಮ್ಗೆ ಇಡ್ಲಿ, ದೋಸೆ, ಅಪ್ಪೆ ಇದಕ್ಕೆಲ್ಲದಕ್ಕೂ ಸೂಟ್ ಆಗುವಂಗೆ ಒಂದು ಸ್ಪೆಷಲ್ ಚಟ್ನಿ ಹೇಳ್ಕೊಡ್ತೀನಿ. ಇದು ನೀವು ಅಕ್ಕಿ ರೊಟ್ಟಿ ಜೊತೆನೂ ತಿನ್ಬಹುದು. ಇದಕ್ಕೆ ಬೇಕಾಗೋ ಸಾಮಗ್ರಿ ಅಂದ್ರೆ ಒಂದು ಅರ್ಧ ತೆಂಗಿನಕಾಯಿ ಹೋಳು, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಪುಟಾಣಿ. ಪುಟಾಣಿ ಕ್ವಾಂಟಿಟಿ ಜಾಸ್ತಿ ಒಳಗೆ ತಗೋರಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ. ಇದೆಲ್ಲನೂ ಒಂದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಸಣ್ಣ ಪೇಸ್ಟ್ ಮಾಡ್ಕೊಳ್ಳೋದು. ಏಕ್ದಮ್ ಸಣ್ಣ ಪೇಸ್ಟ್ ಮಾಡ್ಕೊಳ್ಳೋದು. ಕೊಬ್ಬರಿ ಅದು ನನ್ನ ಕೊಬ್ಬರಿ ಒಂದು ಸ್ವಲ್ಪ ಪಿಂಕ್ ಪಿಂಕ್ ಆಗ್ಯದ, ಯಾಕಂದ್ರೆ ಅದು ದೇವಸ್ಥಾನದೊಳಗೆ ಒಡ್ಕೊಂಬಂದು ತೆಂಗಿನಕಾಯಿ ಐತಿ, ಅದು ಗುಲಾಲ್ ಹತ್ತೈತಿ, ನೀವು ಅದನ್ನು ಇಗ್ನೋರ್ ಮಾಡಿರಿ. ನಾ ಅಲ್ಲಿ ಪುಟಾಣಿ ಸೆಪ್ರೇಟ್ ಪೇಸ್ಟ್ ಮಾಡ್ಕೊಂಡೀನಿ, ಯಾಕಂದರೆ ಎಲ್ಲನೂ ಒಂದು ಇದ್ರೊಳಗೆ ಹಿಡಿಲಿಲ್ಲ ಅಂತ. ಅದು ಸಣ್ಣ ಮಿಕ್ಸಿ ಜಾರೊಳಗೆ ಹಾಕಿದ್ದಕ್ಕೆ ಜಾಸ್ತಿ ಆಯಿತು, ಅದಕ್ಕೆ ಸೆಪ್ರೇಟ್ ಪೇಸ್ಟ್ ಮಾಡ್ಕೊಂಡೀನಿ. ನೋಡಿರಿ, ಇಷ್ಟು ಪೇಸ್ಟ್ ಮಾಡ್ಕೊಂಡ್ರೆ ಸಾಕು. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು, ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋದು. ಇನ್ನು ಇದಕ್ಕೊಂದು ಒಗ್ಗರಣೆ ಮಾಡೋಣ ಬರ್ರಿ. ಮೊದಲು ಗ್ಯಾಸ್ ಮ್ಯಾಗ ಒಂದು ಒಗ್ಗರಣೆ ಪ್ಯಾನ್ ಇಟ್ಟು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋದು. ಇದಕ್ಕೆ ನೀವು ಶೇಂಗಾ ಎಣ್ಣೆ ಯೂಸ್ ಮಾಡಿದ್ರೆ ಮಸ್ತ್ ಟೇಸ್ಟ್ ಬರ್ತದೆ. ನಾರ್ಮಲಿ ಮಾಡೋ ಚಟ್ನಿಗಿಂತನೂ ಈ ಚಟ್ನಿ ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಇರ್ತದೆ. ಯಾಕಂದ್ರೆ ಇದ್ರ ಪುಟಾಣಿ ಮತ್ತು ಪುದೀನ ಕ್ವಾಂಟಿಟಿ ಜಾಸ್ತಿ ಇರ್ತದೆ. ಅದಕ್ಕೆ ಕೊಬ್ಬರಿ ಕಮ್ಮಿ ಹಾಕ್ಕೊಂಡು ಪುಟಾಣಿ ಮತ್ತು ಪುದೀನ ಜಾಸ್ತಿ ಹಾಕ್ಕೊಳ್ಳೋದು. ಈಗ ಎಣ್ಣೆ ಕಾದದ, ಇದ್ರಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೋದು. ಯಾವುದು ಚಟ್ನಿ ಮಾಡಿದ್ರೂ ಸಾಸಿವೆ ಕ್ವಾಂಟಿಟಿ ಒಂದು ಸ್ವಲ್ಪ ಜಾಸ್ತಿ ಇರ್ತದೆ. ಸಾಸಿವೆ ಚಟಪಟ ಅಂತ ಸಿಡಿದ ಮ್ಯಾಗ ಅದ್ರೊಳಗೆ ಒಂದು ಸ್ವಲ್ಪ ಒಂದು ಎಸಳು ಆಗುವಷ್ಟು ಕರಿಬೇವು ಹಾಕೋರಿ. ಒಂದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೀನಿ, ರೆಡ್ ಮೆಣಸಿನ್ಕಾಯಿ. ಒಣಗಿದ ಮೆಣಸಿನ್ಕಾಯಿ ಹಾಕಿದರೆ ಇನ್ನೂ ಚಂದ ಇರ್ತದೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಂಡೀನಿ. ಒಂದು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕೋರಿ. ಹಿಂಗೆ ಹಾಕಿದ್ರೆ ಟೇಸ್ಟ್ ಇನ್ನೂ ಸೂಪರ್ ಬರ್ತದೆ. ಒಂದು 2 ಸೆಕೆಂಡ್ ಸ್ಪೂನ್ದಿಂದ ಅಳಗಾಡ್ಸೋದೆಲ್ಲನೂ. ಮೆಣಸಿನ್ಕಾಯಿ ಮತ್ತು ಕರಿಬೇವು ಎರಡು ಚಲೋ ಫ್ರೈ ಆದ್ಮ್ಯಾಗ ಚಟ್ನಿ ಒಳಗೆ ಮಿಕ್ಸ್ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಚಲೋದಂಗೆ ಅಳಗಾಡ್ಸೋದು ಎಲ್ಲನೂ, ಎಣ್ಣೆ ಚಟ್ನಿ ಒಳಗೆಲ್ಲ ಮಿಕ್ಸ್ ಆಗೋ ಹಂಗೆ. ನೋಡ್ರಿ, ಈಗ ಪುದೀನ ಮತ್ತು ಪುಟಾಣಿ ಬ್ಯಾಳಿದ ಚಟ್ನಿ ರೆಡಿ ಆಗ್ಯದ. ಇದು ಅಕ್ಕಿ ರೊಟ್ಟಿಗೂ ಕಾಂಬಿನೇಷನ್ ಸೂಪರ್ ಇರ್ತದೆ. ನಾ ಇವತ್ತು ಮನ್ಯಾಗ ದೋಸೆ ಮಾಡೇನಂತ ಅದ್ರ ಸಲುವಾಗಿ ಚಟ್ನಿ ಮಾಡೇನಿ.
ಒಂದು ಸರ್ತಿ ಮಾಡಿ ತಿಂದು ನೋಡಿರಿ, ಟೇಸ್ಟ್ ಸೂಪರ್ ಇರ್ತದೆ. ಈ ಸಿಂಪಲ್ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬು ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.